ಎಲ್ರಿಗೂ ನಮಸ್ಕಾರ. ಈ ವಾರದ ಮಾತಿನಲ್ಲಿ ಇವತ್ತು ನಾವು ಕಾಫಿ ಮತ್ತು ಕಾಫಿ ಬೆಳೆಗೆ ವಾತಾವರಣ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾತಾಡೋಣ. ಇದನ್ನೇ ಯಾಕೆ ಮಾತಾಡಬೇಕು ಅಂತಂದರೆ, ಈ ತಿಂಗಳು ಕಾಫಿ ಸಂಶೋಧನಾ ಕೇಂದ್ರದ ನೂರು ವರ್ಷದ ಶತಮಾನೋತ್ಸವ ಬಾಳೆಹೊನ್ನೂರಲ್ಲಿ ಆಯಿತು. ಇಲ್ಲಿ ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಆಯೋಜಿಸುವಾಗ ಕಾಫಿ ಸಂಶೋಧನಾ ಕೇಂದ್ರ ಆದಮೇಲೆ ಕಾಫಿ ಬೆಳೆಗಾರರ ಬದುಕು ಸುಸ್ಥಿರವಾಗಿದೆಯಾ ಅಥವಾ ಕಾಫಿ ಕೃಷಿ ಸುಸ್ಥಿರವಾಗಿದೆಯಾ, ಈ ಹಿನ್ನೆಲೆಯಲ್ಲಿ ಸ್ವಲ್ಪ ಒಂದಿಷ್ಟು ಅವಲೋಕನಗಳು ಆಗಬೇಕಿತ್ತು. ಒಂದೇ ಒಂದು ಸಬ್ಜೆಕ್ಟ್, ಮೊದಲನೇ ದಿನ ಕಾಫಿ ಸಂಶೋಧನಾ ಕೇಂದ್ರ ಪ್ರಾರಂಭ ಆಗಿದ್ದು ಮತ್ತು ಅದರ ನಂತರದ ಬೆಳವಣಿಗೆಗಳ ಬಗ್ಗೆ ಒಂದು ಮಾತಾಡಿದ್ಬಿಟ್ರೆ, ಮತ್ತಿನ್ನೆಲ್ಲದೂ ಸುಸ್ಥಿರುವ ಸುಸ್ಥಿರತೆ ಕಡೆಗೆ ಹೋಗೋದ್ರ ಬಗ್ಗೆ ಎಲ್ಲೂ ಚಿಂತನೆಗಳೇ ಆಗಲಿಲ್ಲ ಅಂತೇಳಿ ನಾನು ಭಾವಿಸಿದ್ದೀನಿ. ಒಂದೊಂದು ಕಡೆ ಚಿಂತನೆಗಳು ಅಕಸ್ಮಾತ್ ಒಂದು ವೇಳೆ ಆಗಿದ್ದರೂ ಸಹ ಇದು ವಸ್ತುನಿಷ್ಠವಾಗಿ ಆಗಿದೆಯಾ ಅನ್ನೋದು ಒಂದಿಷ್ಟು ಅವಲೋಕನ ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಇವತ್ತು ಕಾಫಿ ಬೆಳೆಗೆ ಶೇಕಡ ಐದು ಪರ್ಸೆಂಟು ಆರ್ಗ್ಯಾನಿಕ್ ಕಾರ್ಬನ್ ಇರೋ ಕಡೆ ಕಾಫಿ ಬೆಳೆದಾಗ, ಅದು ದೇಶೀಯ ಮರಗಳ ನೆರಳಲ್ಲಿ ಕಾಫಿ ಬೆಳೆದಾಗ ಆ ಕಾಫಿ ಬೆಳೆ ಉತ್ಕೃಷ್ಟವಾಗಿರುತ್ತೆ ಮತ್ತು ಅದು ಗುಣಮಟ್ಟದ ಕಾಫಿ ಅಂತೇಳಿ ನಿರ್ಧಾರ ಮಾಡ್ತಾಯಿದ್ರು ಹಿಂದೆ. ಆ ಕಾರಣಕ್ಕಾಗಿಯೇ ಹಿಂದೆ ಕಾಡು ಮರಗಳನ್ನು ಬೆಳೆಸಿ ಅಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ನು ಉತ್ಕೃಷ್ಟವಾಗಿರೋದು, ಐದು ಪರ್ಸೆಂಟ್ಗಿಂತನೂ ಹೆಚ್ಚಿರೋದು ಅಂಥ ಸ ಅಂಥ ಕಡೆ ಕಾಫಿ ಬೆಳೆದಾಗ ಕಾಫಿ ಒಳ್ಳೆ ಗುಣಮಟ್ಟದ ಕಾಫಿ ಬರ್ತಾ ಇತ್ತು. ಯಾವಾಗ ಕಾಫಿ ಬೆಳೆ ಆಧುನಿಕ ಕೃಷಿಗೆ, ಬೇರೆ ಕೃಷಿಗಂತೆ ಈ ಕೃಷಿನೂ ಸಹ ಆಧುನಿಕ ಕೃಷಿಗೆ ತೆರ್ಕಂತ ಹೋಯ್ತು, ಆಗ ನಾವು ಈ ಸಾಂಪ್ರದಾಯಿಕ ಕೃಷಿ ಪದ್ಧತಿನ ಮರೆತು ನಾವು ಆಧುನಿಕ ಕೃಷಿನ ಅಳವಡಿಸ್ಕೊಂಡ ಪರಿಣಾಮ ಏನಾಯಿತು ಅಂತಂದರೆ, ಇವತ್ತು ಬೇರೆ ಕೃಷಿ ಕ್ಷೇತ್ರದಲ್ಲಿ ಬಳಕೆ ಆಗೋದಕ್ಕಿಂತನೂ ಎರಡು ಪಟ್ಟು, ಮೂರು ಪಟ್ಟು, ನಾಲ್ಕು ಪಟ್ಟು ರಾಸಾಯನಿಕ ಇಲ್ಲಿ ಬಳಕೆ ಆಗೋದಕ್ಕೆ ಪ್ರಾರಂಭ ಆಯಿತು. ಇಲ್ಲಿ ಯಾವಾಗ ಬಳಕೆ ಆಯಿತು, ಒಂದಿಷ್ಟು ಉತ್ಪಾದನೆನೂ ಜಾಸ್ತಿ ಆಯಿತು. ರಾಸಾಯನಿಕನ ಬಳಸ್ತಾ ಹೋದ್ರಲ್ಲ, ಬಳಸ್ತಾ ಹೋದಂಗೆ ಇಲ್ಲಿ ನ್ಯಾಚುರಲ್ ಕ್ಲೈಮೇಟು ಹಂತ ಹಂತವಾಗಿ ಹಂತ ಹಂತವಾಗಿ ಒಂದು ಮೂವತ್ತು ನಲ್ವತ್ತು ವರ್ಷದೊಳಗಡೆಗೆ ಪರಿಪೂರ್ಣವಾಗಿ ನಾಶವಾಗಿ ಹೋಯಿತು. ಹಿಂದೆ ಕಾಫಿ ತೋಟಕ್ಕೆ ಲಕ್ಷಣಗಳಾಗಿದ್ದು ಅಂತಂದರೆ ಒಂದಿಷ್ಟು ದೇಶೀಯ ಮರಗಳು, ಒಂದು ಮೂವತ್ತು ನಲ್ವತ್ತು ದೇಶೀಯ ಮರಗಳು, ಹಲಸು, ಅಂಟ್ವಾಳ, ನಂತರ ಆಲ್ವಾಣ, ಈ ಥರದ ನೆರಳಿನ ಗಿಡಗಳು ಮತ್ತು ಹೆಚ್ಚು ನೆರಳು ಕೊಡೋ ಅಂಥ ಗಿಡಗಳು, ಐವತ್ತಡಿ ಮೇಲ್ ನೆರಳು ಕೊಡೋ ಅಂಥದ್ದು, ಮತ್ತೆ ಕೆಳಗಡೆ ಎರಡನೇ ಹಂತದ ನೆರಳು ಮತ್ತು ಮೂರನೇ ಹಂತದ ನೆರಳು, ನಾಲ್ಕನೇ ಹಂತದ ನೆರಳು, ಈ ತರದ ನೆರಳಿನ ಕಾಮ್ ಅಲ್ಲಿ ಹೊಂದಾಣಿಕೆ ಭಾರಿ ಚೆನ್ನಾಗಿತ್ತು. ಆ ಕಾರಣಕ್ಕಾಗಿ ಸಾವಿರದ ಒಂಬೈನೂರ ಎಂಬತ್ತಕ್ಕಿಂತ ಮೊದಲು ಎಂಬತ್ತು ಎಂಬತ್ತೈದರ ತನಕ ದೇಶೀಯ ಮರಗಳು ಇದ್ದು, ಅಲ್ಲಿ ಒಂದು ತೋಟದೊಳಗೆ ಹೋದಾಗ ಒಂದಿಷ್ಟು ಎ ಸಿ ರೂಮ್ ಒಳಗೆ ಹೋದಂಥ ಫೀಲಿಂಗ್ ಬರ್ತಾ ಇತ್ತು. ಆ ಫೀಲಿಂಗ್ ಹೋಯ್ತು. ಮತ್ತು ಅಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಯಥೇಚ್ಛವಾಗಿ ಸೃಷ್ಟಿ ಆಗ್ತಾ ಇತ್ತು. ಸೊಪ್ಪು ಉದುರೋದು, ಕಡ್ಡಿ ಉದುರವು, ಇವೆಲ್ಲವೂ ಡಿಕಂಪೋಸ್ ಆಗೋ ಹಂತದಲ್ಲಿ ಬಯೋಮಾಸ್ ಕ್ರಿಯೇಟ್ ಆಗಿ ಆ ಬಯೋಮಾಸ್ ಆರ್ಗ್ಯಾನಿಕ್ ಕಾರ್ಬನ್ನ ಕನ್ವರ್ಟ್ ಆಗ್ತಾ ಇತ್ತು. ಕನ್ವರ್ಟ್ ಆದಂಥ ಆರ್ಗ್ಯಾನಿಕ್ ಕಾರ್ಬನ್ ಮಣ್ಣಲ್ಲಿ ಶೇಖರಣೆ ಆದಂಗೆ ಆದಂಗೆ ಮಣ್ಣಿನ ಗುಣಮಟ್ಟ ಹೆಚ್ಚಾಗ್ತಾ ಇತ್ತು. ಮತ್ತು ಅದನ್ನು ಕಾಪಾಡೋದಕ್ಕೆ ಮತ್ತೆ ಮೇಲಿಂದ ಮುಚ್ಚಿಗೆ ಬೀಳೋದು, ತೇವಾಂಶ ಇರೋದು, ಈ ಎಲ್ಲ ಕಾರಣದಿಂದ ಕಾಫಿ ತೋಟಗಳು ಸಮೃದ್ಧಿಯಾಗಿದ್ದು ಮತ್ತು ಪರಿಪೂರ್ಣವಾದಂಥ ಪೋಷಕಾಂಶಗಳನ್ನ ತನ್ನ ಗರ್ಭದಲ್ಲಿ ಇಟ್ಕೊಂಡಿದ್ದು. ಇಂಥ ಸಂದರ್ಭದಲ್ಲಿ ಬೆಳೆಯುವಂಥ ಕಾಫಿ ಉತ್ಕೃಷ್ಟವಾದಂಥ ಕಾಫಿ ಬರ್ತಾ ಇತ್ತು. ಆಮೇಲೆ ಸಹಜವಾಗಿ ಸಾಂಪ್ರದಾಯಿಕವಾಗಿ ಎಷ್ಟು ಬೆಳಿಬೇಕಿತ್ತು ಆ ಸಾಂಪ್ರದಾಯಿಕವಾದಂಥ ಬೆಳೆ ಅಲ್ಲಿ ಉತ್ಪಾದನೆ ಆಗ್ತಾ ಇತ್ತು. ನಂತರ ಕೆಮಿಕಲ್ ಹೆಚ್ಚೆಚ್ಚು ಬಳಸ್ದಂಗೆ ಬಳಸ್ದಂಗೆ ಏನಾಯ್ತು ಅಂತಂದ್ರೆ, ಇವತ್ತು ಏನ್ ಆರ್ಗ್ಯಾನಿಕ್ ಕಾರ್ಬನ್ ಸ್ಟೋರೇಜ್ ಆಗಿತ್ತು ಮಣ್ಣಲ್ಲಿ, ಕೆಮಿಕಲ್ ಕೊಟ್ಟದ್ರಿಂದ ಅದೆಲ್ಲದೂ ಕರಿಗೋಯ್ತು ಕರಿಗೋಯ್ತು. ಮತ್ತೆ ಪೋಷಕಾಂಶಗಳು ಏನಿತ್ತು ಅವೆಲ್ಲವೂ ಸಿಲಿಕೇಟ್ ಸ್ಥಿತಿಗೆ ಹೋದು. ಆಮೇಲೆ ಏನ್ ಮುಚ್ಚಿಗೆ ಬೀಳ್ತಾ ಇತ್ತು ದೇಶೀಯ ಮರಗಳಿಂದ, ಆ ಮುಚ್ಚಿಗೆ ಡಿಕಂಪೋಸ್ ಆದ್ಮೇಲೆ ಅದು ಬಯೋಮಾಸ್ ಕ್ರಿಯೇಟ್ ಆಗ್ತಾ ಇತ್ತು. ಬಯೋಮಾಸ್ ಕ್ರಿಯೇಟ್ ಆಗೋದು ಪೋಷಕಾಂಶವಾಗಿ ಕನ್ವರ್ಟ್ ಆಗೋದ್ಕಿಂತ ಮೊದಲೇ ರಾಸಾಯನಿಕ ಸಿಂಪರಣೆಯಿಂದ ಅಲ್ಲಿದ್ದಂತಹ ಸಾವಯವದ ವಸ್ತುಗಳೆಲ್ಲವೂ ಮಾಯವಾಗ್ತಾ ಹೋದು. ಆ ಕಾರಣಕ್ಕಾಗಿ ಇಲ್ಲಿ ಒಂದಿಷ್ಟು ಜೀವಂತವಾದಂಥ ಮಣ್ಣು ಹಾಳಾಗ್ತಾ ಹೋಯ್ತು, ಸಾಯ್ತಾ ಹೋಯ್ತು. ಈ ಸತ್ತಂತ ಮಣ್ಣಲ್ಲಿ ನಾವು ಯಾವ ಕಾಫಿ ಬೆಳೆಯೋದಕ್ಕೆ ಹೋದಂಗೆ ಇಲ್ಲಿ ಅದ್ರ ಜೊತೆ ಜೊತೆನಲ್ಲಿ ಕೆಮಿಕಲ್ ಜೊತೆಗೇನೆ ನಮಗೆ ಸಿಲ್ವರ್ ಬಂತು. ಸಿಲ್ವರ್ ಬಂದ ಕಾರಣಕ್ಕಾಗಿ ಏನಾಯ್ತು ಅಂತಂದ್ರೆ ನಮ್ಮ ದೇಶೀಯ ಮರಗಳು ಎಲ್ಲವೂ ನಾಶವಾಗ್ಬೋದು. ನಾಶವಾಗೋದ್ ಪರಿಣಾಮ ಏನಾಯ್ತು ಅಂತಂದ್ರೆ ಅಲ್ಲಿ ನೈಜವಾಗಿ ಸೃಷ್ಟಿಯಾಗಂತ ಬಯೋಮಾಸ್ ಕ್ರಿಯೇಟ್ ಆಗಂಥದ್ದು ಅದು ನಾಶವಾಗೋಯ್ತು. ಇದರ ಎಲೆಗಳು ಯಾವತ್ತೂ ಸಹ ಡಿಕಂಪೋಸ್ ಆಗಲ್ಲ. ಅದ್ರ ಜೊತೆನಲ್ಲಿ ಸಿಲ್ವರ್ ಎಲೆನಲ್ಲಿ ಸಿಲ್ವರ್ ಅಂಶ ಏನಿರುತ್ತೆ ಅದು ಮಣ್ಣಿಗೆ ರಿಲೀಸ್ ಆಗ್ತಾ ರಿಲೀಸ್ ಆಗ್ತಾ ಮಣ್ಣನ್ನು ಅಸಿಡಿಟಿ ಮಾಡ್ತಾ ಹೋಯ್ತು. ಆ ಕಾರಣಕ್ಕಾಗಿ ಇವತ್ತು ಕಾಫಿ ಪ್ಲಾಂಟೇಶನ್ ಇವತ್ತು ಬಹಳ ಬಹಳ ಕಷ್ಟದಲ್ಲಿದೆ. ಅಂತ ಸಂದರ್ಭದಲ್ಲಿ ಇವತ್ತು ಕಾಫಿ ಬೋರ್ಡ್ ನೂರು ವರ್ಷದ ಆಚರಣೆನ ಸಂಶೋಧನಾ ಕೇಂದ್ರ ಆಚರಣೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ಈ ತರದ ನೈಜ ವಿಚಾರಗಳನ್ನ ಕೈಗೆತ್ಕೊಂಡು ಇಲ್ಲಿ ಚರ್ಚೆಗೆ ಅವಕಾಶ ಮಾಡಿಕೊಡ್ಬೇಕಿತ್ತು. ಈ ಅವಕಾಶ ಮಾಡಿಕೊಡೋ ಅಂತದನ್ನ ಬಿಟ್ಟು ಇವತ್ತು ಈ ಬ್ಯೂರೋಕ್ರಸಿ ಏನ್ ಮಾಡ್ತು ಅಂತಂದ್ರೆ ಆ ಅದ್ರ ಕಡೆ ಒತ್ತನ್ನೇ ಕೊಡ್ಲಿಲ್ಲ, ಗಮನನೇ ಕೊಡ್ಲಿಲ್ಲ. ಆಮೇಲೆ ಕಾರ್ಯಕ್ರಮ ಆಯೋಜಿಸುವಾಗ ಇದೊಂದು ಕಾಫಿ ಬೆಳೆಗಾರರ ಹಬ್ಬದ ದಿನ ಆಗ್ಬೇಕಿತ್ತಿದು. ಈ ಹಬ್ಬದ ವಾತಾವರಣನೇ ಅವರು ನಿರ್ಮಾಣ ಮಾಡೋದಕ್ಕೆ ಸೋತ್ ಹೋದ್ರು. ಇಲ್ಲಿ ಕಾರ್ಯಕ್ರಮ ಆಯೋಜಿಸುವಾಗ ಉಪಸಮಿತಿಗಳನ್ನು ಮಾಡಿ ಆ ಉಪಸಮಿತಿಗೆ ಜವಾಬ್ದಾರಿ ಕೊಟ್ಟು ಕಾಫಿ ಬೆಳೆಗಾರನು ಇಲ್ಲಿ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡಿದ್ರೆ ಈಗ ಇವತ್ತೇನಾಯ್ತು ಈ ಅನಾಹುತ ಮತ್ತು ಹಬ್ಬದ ರೀತಿನಲ್ಲಿ ಆಚರಣೆ ಆಗ್ಬೇಕಾದಂತ ಒಂದು ಸಪ್ಪೆ ರೀತಿನಲ್ಲಿ ಒಂದು ಆಚರಣೆ ಆಯ್ತಲ್ಲ, ಇದು ತಪ್ತಾ ಇತ್ತು. ಹಾಗಾಗಿ ಇಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡಿ ನೈಜವಾದ ವಿಚಾರಗಳಿಗೆ ಹೆಚ್ಚು ಒತ್ತು ಕೊಟ್ಟು ನಾವಿವತ್ತು ಈ ಆಚರಣೆನ ಮಾಡಿದ್ದೆ ಆಗಿದ್ರೆ, ನೈಜ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಂತ ಕೆಲಸ ಇಲ್ಲಿ ಆಗಿದ್ರೆ, ಜೊತೆನಲ್ಲಿ ನೈಸರ್ಗಿಕ ಕೃಷಿಗೆ ಮತ್ತು ನೈಸರ್ಗಿಕ ವಾತಾವರಣಕ್ಕೆ ಹೆಚ್ಚು ಒತ್ತು ಅಲ್ಲಿ ಹೇಗೆ ಅದನ್ನ ನಿರ್ಮಾಣ ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದಿಷ್ಟು ಉಪನ್ಯಾಸಗಳನ್ನು ಕೊಟ್ಟಿದ್ರೆ ಒಂದಿಷ್ಟು ಅವೇರ್ನೆಸ್ ಕ್ರಿಯೇಟ್ ಆಗ್ಬೇಕಿತ್ತು. ಇದು ಆಗ್ಲಿಲ್ಲ. ಹಾಗಾಗಿ ಇದೊಂದು ಬೇಸರದ ಸಂಗತಿ ಅಂತಂದ್ರೆ ಇಲ್ಲಿ ಏನ್ ಆಗಬೇಕಿತ್ತು ಅದು ಆಗ್ಲಿಲ್ಲ. ಅದು ಬಹಳ ನೋವಿನ ವಿಚಾರ. ಇದು ನನ್ನೊಬ್ಬನ ಮಾತಲ್ಲ, ಬಹುತೇಕ ಕಾಫಿ ಬೆಳೆಗಾರರು ಅಭಿಪ್ರಾಯನೂ ಇದೇ ಆಗಿದ್ರಿಂದನ ಇವತ್ತು ನಾನು ಒತ್ತು ಕೊಟ್ಟೆ. ದಿನೇಶ್ ನಿಜಕ್ಕೂ ಕಾಫಿ ಬೋರ್ಡ್ ಅಧ್ಯಕ್ಷರು, ಸೌಮ್ಯ ಸ್ವಭಾವದ ವ್ಯಕ್ತಿ, ಜೊತೆನಲ್ಲಿ ಆತ ಅವರಿಗೆ ಒಂದು ವಿಷನ್ ಇತ್ತು, ಈಗ ಮಾಡ್ಬೇಕಿತ್ತು ಅಂತೇಳಿ. ಅದನ್ನ ಅವರು ಏನ್ ಮೊದ್ಲಿಂದ ಪ್ರಾ ಮೂರ್ ನಾಲ್ಕು ತಿಂಗಳಿಂದನೂ ಅದೇನು ಹೇಳ್ತಾ ಬಂದಿದ್ರು, ಆ ವಿಷನ್ ಅನ್ನ ಅವ್ರೇನಾದ್ರು ಇಂಪ್ಲಿಮೆಂಟೇಷನ್ ಮಾಡಕ್ಕೆ ಉಪಸಮಿತಿಗಳನ್ನು ಮಾಡಿ ಕಾಫಿ ಬೆಳೆಗಾರನ ಏನಾದ್ರು ಇಂಪ್ಲಿ ಇದನ್ನ ಜೋಡಿಸ್ಕೊಂಡಿದ್ರೆ ದಿನೇಶ್ ಅವ್ರ ಕನಸು ನನ್ಸಾಗ್ತಾ ಇತ್ತು. ಎಲೆ ತುಕ್ಕು ರೋಗಕ್ಕೆ ಆ, ಒಂದು ಸಂಶೋಧನಾ ಹೊಸ ಸಂಶೋಧನಾ ವಿಭಾಗನೇ ಇವತ್ತು ಮಾಡ್ತಾ ಇದ್ದಾರೆ. ಇದಕ್ಕೊಂದಿಷ್ಟು ಕೋಟ್ಯಾಂತರ ರೂಪಾಯಿ ದುಡ್ಡು. ಇಲ್ಲಿ ನೋಡಿ, ಎಲೆ ತುಕ್ಕು ರೋಗಕ್ಕೆ ದೇಶೀಯ ಹಸುವಿನ ಗಂಜಲ ಅಷ್ಟನ್ನು ಸಿಂಪರಣೆ ಮಾಡಿದ್ರೆ ಸಹಜವಾಗಿ ಆ ಎಲೆ ತುಕ್ಕು ರೋಗ ಮಾಯವಾಗಿ ಹೋಗುತ್ತೆ. ಇಂಥ ಸರಳತೆನ ನಾವು ಮೈಗೂಡಿಸ್ಕೋಬೇಕು. ಯಾಕಂದ್ರೆ ಸಂಶೋಧನೆ ಅಂತಂದ್ರೆ ಅದು ಲ್ಯಾಬಲ್ಲೇ ಆಗ್ಬರ್ಬೇಕು ಅಂತೇನಲ್ಲ, ಆದ್ರೆ ಸ್ಥಳೀಯವಾದಂತ ಏನ್ ಮೆಥಡ್ಸ್ ಇದ್ದು ಅವನ್ನೆಲ್ಲವನ್ನು ಕ್ರೋಢೀಕರಿಸ್ಬಿಟ್ಟು ಅವನ್ನೆಲ್ಲವನ್ನು ತಿಳ್ಕೊಂಡು ಅದನ್ನ ಜಾರಿಗೆ ತರಬೇಕು. ಸಂಶೋಧನೆ ಅಂತಂದ್ರೆ ಅದು ಇಲ್ಲಿ ಪ್ರಕೃತಿ ಹರ್ಟ್ ಆಗ್ಬಾರ್ದು. ಇಲ್ಲಿ ದೇಶೀಯ ಹಸುವಿನ ಗಂಜಲನ ಸ್ಪ್ರೇ ಮಾಡಿ ಮಾಡಿದಾಗ ನೈಸರ್ಗಿಕಕ್ಕೂ ಯಾವುದೇ ತರ ತೊಂದರೆ ಆಗಲ್ಲ. ಇಲ್ಲಿ ಇವರು ಸಂಶೋಧನೆ ವಿಚಾರ ಹೆಸರಲ್ಲಿ ಅನೇಕ ಆ, ಹಣ, ಪರಿಪೂರ್ಣವಾದಂಥ ಹಣ, ಅತಿಯಾದಂಥ ಹೆಚ್ಚು ಹಣನ ಅಲ್ಲಿ ವಿನಿಯೋಗ ಮಾಡ್ತಾ ಹೊಸ ಹೊಸ ಸಂಶೋಧನೆಗಳು ಅಗತ್ಯ ಇದೆಯಾ ಅನ್ನೋದ್ರ ಬಗ್ಗೆ ಒಂದಿಷ್ಟು ಯೋಚನೆ ಮಾಡಬೇಕು. ಅದ್ರ ಜೊತೆನಲ್ಲಿ ಬೋರರ್ ರೋಗದ ಬಗ್ಗೆ ಇವತ್ತು ಹೆಚ್ಚು ದೊಡ್ಡ ಮಾತಾಡ್ತಾರೆ. ಬೋರರ್ ಯಾಕೆ ಬಂತು ಅನ್ನೋದ್ರ ಬಗ್ಗೆ ಇವರು ಒಂದಿಷ್ಟಾರು ತಿರುಗಿ ನೋಡಿದಾರ? ಬೋರರ್ ಮೊದ್ಲು ಯಾಕಿರ್ಲಿಲ್ಲ, ಸಾವಿರದ ಒಂಬೈನೂರ ಎಂಬತ್ತೈದಕ್ಕಿಂತ ಮೊದಲು ಬೋರರ್ ಯಾಕಿರ್ಲಿಲ್ಲ, ಇದನ್ನ ಅವಲೋಕನ ಮಾಡಬೇಕು. ಇಲ್ಲಿ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ ತನಕ ವಾತಾವರಣ ಇತ್ತು ಅಂತಂದ್ರೆ ಬೋರರ್ ಬರಲ್ಲ. ಇದು ಕಾಮನ್ ಸೆನ್ಸ್ ಇದು, ಇದನ್ನ ಅಧ್ಯಯನ ಮಾಡ್ಬೇಕಿತ್ತು. ಇಲ್ಲಿ ಯಾಕೆ ಆ ಟೆಂಪರೇಚರ್ ಜಾಸ್ತಿ ಆಯ್ತು ಅದನ್ನು ಅಧ್ಯಯನ ಮಾಡಬೇಕು, ಅದನ್ನು ಕೊಡಬೇಕು. ನೈಜವಾಗಿ ರೈತರಿಗೆ ಇದನ್ನು ತಿಳಿಸ್ಬೇಕು. ಈ ಕಾರಣದಿಂದ ನಿಮ್ಮ ಕಾಫಿ ತೋಟಗಳಲ್ಲಿ ಟೆಂಪರೇಚರ್ ಹೆಚ್ಚಾಗಿದೆ, ಅದಕ್ಕೆ ಕಾರಣ ಸಿಲ್ವರ್ ಹಾಕಿದ ಕಾರಣ. ಹಾಗಾಗಿ ಸಿಲ್ವರ್ ಹಾಕೋದ್ ಬೇಡ, ನೈಸರ್ಗಿಕವಾಗಿ ನಮ್ಮ ದೇಶದ ನಮ್ಮ ಸ್ಥಳೀಯ ಮರಗಳನ್ನು ಬೆಳೆಸಿ ಅಂತೇಳಿ ಹೇಳ್ಬೇಕು. ಇದು ಸಂಶೋಧನೆ ನಿಜವಾದ್ದು. ಅದು ಬಿಟ್ಬಿಟ್ಟು ಸಂಶೋಧನಾ ಹೆಸರಲ್ಲಿ ಆ, ಅನೇಕ ವಿಭಾಗಗಳು ಮತ್ತು ಅನೇಕ ಮ್, ಪ್ರಯತ್ನಗಳು ಮತ್ತು ಅತಿಯಾದ ದುಡ್ಡು ಇವೆಲ್ಲವೂ ಖರ್ಚಾಗ್ತಾ ಇದೆ. ಆದ್ರೆ ಪರಿಹಾರ ಏನಾದ್ರು ಸಿಕ್ಕಿದೆಯಾ? ಇವತ್ತು ಎಲೆ ತುಕ್ಕು ರೋಗ ಇವತ್ತಿನ ಸಮಸ್ಯೆ ಅಲ್ಲ, ಅದು ಮೊದಲಿಂದನೂ ಇದ್ದ ಸಮಸ್ಯೆ. ಅವತ್ತಿಂದ ಇವತ್ತಿನ ತನಕ ಅದು ಬಗೆಹರಿದೇ ಇದ್ದು ಆ, ಮತ್ತೆ ಮುಂದೆ ಬಗೆಹರುತ್ತೆ ಅನ್ನೋ ಖಾತ್ರಿ ಏನು? ಹಾಗಾಗಿ ದೇಶೀಯ ಹಸುವಿನ ಗಂಜಲದಿಂದ ಬಗೆಹರಿಬಹುದಾದಂತ ಒಂದು ಸಣ್ಣ ಪ್ರಯತ್ನಕ್ಕೆ ದೊಡ್ಡ ಸಂಶೋಧನಾ ಘಟಕದ ಅವಶ್ಯಕತೆ ಇದೆಯಾ? ಇದನ್ನ ಸ್ವಲ್ಪ ಅವಲೋಕನ ಮಾಡಬೇಕು ಈ ತರದ್ದನ್ನ. ಯಾಕೆಂತಂದ್ರೆ ಇವತ್ತು ಕಾಫಿ ಬೋರ್ಡು, ಕಾಫಿ ಬೋರ್ಡ್ನ ಸಮಿತಿ ಇದೆ. ಆ, ಈ ಸಮಿತಿ ಸದಸ್ಯರುಗಳು ಮತ್ತು ಇವರೆಲ್ಲರೂ ರೈತರು ಮತ್ತು ಕಾಫಿ ಬೆಳೆಗಾರರೇ ಆಗಿರೋದ್ರಿಂದ ಈ ಸ್ಥಳೀಯ ಸಮಸ್ಯೆಗಳು ಮತ್ತು ಅದಕ್ಕೆ ಪರಿಹಾರನೂ ಇರುತ್ತೆ. ಆ ಪರಿಹಾರದ ಕಡೆಗೆ ಹೆಚ್ಚು ಗಮನ ಕೊಟ್ಟು ಆ ನಿಟ್ಟಿನಲ್ಲಿ ಪ- ಸಂಶೋಧನೆಗಳಾಗಿದ್ರೆ ಇಲ್ಲಿ ನೈಜವಾದಂತ ಸಮಸ್ಯೆ ಬಗೆಹರಿತಾ ಇತ್ತು. ಆ, ಆ ಕಾರಣಕ್ಕಾಗಿ ಇವತ್ತು ರಾಸಾಯನಿಕ ಮತ್ತು ಲ್ಯಾಬ್ನಿಂದ ಆದಂತ ಸಂಶೋಧನೆಗಳ ಫಲ ಏನಾಗಿದೆ ಅನ್ನೋದನ್ನ ನಾವಿವತ್ತು ಆತ್ಮವಿಮರ್ಶೆ ಮಾಡ್ಕೋಬೇಕು. ಆ, ಇದೆಲ್ಲದೂ ಒಟ್ಟಾರೆ ಈ ಇಡೀ ಕಾಫಿ ಬೆಳೆಗಾರರ ಮತ್ತು ಕಾಫಿ ಉತ್ಪಾದನೆ ವಿಚಾರದಲ್ಲಿ ಆ, ಏನಾಗಿದೆ, ಏನಾಗಬೇಕಿತ್ತು, ಯಾಕಾಗಿಲ್ಲ ಅನ್ನೋದ್ರ ಬಗ್ಗೆ ಒಂದಿಷ್ಟು ಚಿಂತನೆಗಳು ನಡೆದಿದ್ರೆ ಆ, ಚೆನ್ನಾಗಿತ್ತು ಅಂತೇಳಿ ನನ್ನ ಭಾವನೆ. ಆ, ಆ ಕಾರಣದಿಂದ ಇವತ್ತು ವಾರದ ಮಾತಿಗೆ ಇದನ್ನೇ ಆಯ್ಕೆ ಮಾಡ್ಕೊಂಡಿದ್ದು. ಆ, ಇದನ್ನ ನಾನು ಯಾಕೆ ಮಾತಾಡದೆ ಅನ್ನೋದ್ರ ಬಗ್ಗೆ ಕೆಲವರಿಗೆ ಬೇಸರನೂ ಆಗ್ಬೋದು. ಆದ್ರೆ ಬೇಸರ ಆಗೋದ್ಕಿಂತ ಆತ್ಮಾವಲೋಕನ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಹೇಳ್ತಾ ಇವತ್ತಿನ ನನ್ನ ವಾರದ ಮಾತನ್ನು ಮುಗಿಸ್ತಾ ಇದ್ದೀನಿ. ಆ, ಜೊತೆನಲ್ಲಿ ಯಾರಿಗೆ ಇದು ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬರ್ ಆಗಿ, ಜೊತೆನಲ್ಲಿ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಆ, ಇದು ಹೆಚ್ಚೆಚ್ಚು ಜನರಿಗೆ ತಲುಪಿಸೋಂಥ ಕೆಲಸನ ಮಾಡ್ತಾ ಇವತ್ತು ನೈಸರ್ಗಿಕ ಕೃಷಿ ರಥನ ಎಳೆಯೋಣ ಅಂತ ಹೇಳ್ತಾ ಇವತ್ತು ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.